ಅಯ್ಯೋ ಮೇಸ್ತ್ರಿ. ಹಾ ಹೇಳ್ರಿ ಮೇಸ್ತ್ರಿ.
ಏ ಇವತ್ತೊಂದ್ ದಿವ್ಸ ಕೆಲಸ ಸುಟಿ ಮಾಡ್ಬಿಡು.
ಅಯ್ಯ ಮೇಸ್ತ್ರಿ, ಗಂಟು ಕಟ್ಕೊಂಡಿದ್ದೆ ರೀ, ರೊಟ್ಟಿ ಗಂಟು ಕಟ್ಟಿದ್ಲ ರೀ ನಮ್ಮ ಅವ್ವ, ಬರಾತೇನ್ರಿ ಮೇಸ್ತ್ರಿ.
ಏ ಇಲ್ಲ, ಇವತ್ತಿನ ಹೊಸದ್ ಬಂದಿಲ್ಲ ಅಂತ ಇವತ್ ಸುಟಿ ಮಾಡ್ಬಿಡ.
ಮೇಸ್ತ್ರಿ ನಮ್ಮ ಮನ್ಯಾಗಿದ್ರ ಹೊರಗ ಹಾಕ್ತಾರ್ರಿ ನನಗ. ವಾರದಾಗ ಮೂರ್ ದಿವ್ಸ ಸೂಟಿ ಆತಂದ್ರ ಏನ್ರಿ?
ಅಲ್ಲೋ ಅಲ್ಲೋ, ಬ್ಯಾರೆ ಕಡೆ ಕಳಿಸ್ಬೇಕಂದ್ರ ಬ್ಯಾರೆ ಕಡೆ ಕೆಲ್ಸ ಇಲ್ಲ ಈಗ.
ಹಾ ರೀ,
ಇವತ್ತೊಂದ್ ಇವತ್ತೊಂದ್ ದಿವ್ಸ ಸುಟಿ ಮಾಡ್ಬಿಡ.
ಆಯ್ತ್ ತಗೋರಿ ಮೇಸ್ತ್ರಿ.
ಹಾ.
ಮತ್ತೇನ್ ಬಡಸ್ಕೊಂಡು ಸುಮ್ನೆ ಮನ್ಯಾಗ ಕುಂದಿರ್ತೇನ್ರಿ.
ಏ ಹೇಳಿ ನಿಮ್ಮ ಅವ್ವಾರ್ಗ ನಾ ಬರ್ತೇನೆ ಅಂತ ಹೇಳಿ.
ಹಾ ಆಯ್ತ್ರಿ ಆಯ್ತ್ರಿ ಮೇಸ್ತ್ರಿ.
ಹಾ.
ಎಂತ ಮೇಸ್ತ್ರಿ ಕುಡ್ಯಾನಪ್ಪ ನನಗ, ಕೆಲ್ಸಕ್ಕೆ ಹೋಗ್ಬೇಕಂದ್ರ ಸೂಟಿ ಮಾಡಿಸಿದ. ಹೋಗ್ಲಿ ಬಿಡತ್ತಾಗ, ಹೆಂಗಾದ್ರೂ ಸೂಟಿ ಆತು. ಆ ಯಾರಿಗ ಹಚ್ಚುನ್ ಫೋನ? ಅಜ್ಜಾಗ ಹಚ್ಚುನ್ ಅಂತ ಖಾಲಿ ಕುಂತಿರ್ತಾನವ ಮನ್ಯಾಗ. ಪಾಲ್ತು ಒಯ್ದತ್ತಾಗ. ಎತ್ತು ಮೊಮ್ಮಗನ ಏನ್ ಮಾಡಾತಿ ಅಂತದ, ನನಗ ಮರ್ಯಾದೆ ಕೊಡತಿಲ್ಲ ಇಲ್ಲಿ ಅವ. ಹಾ ಎತ್ತು.
ಹಲೋ,
ಹಾ ಏನ್ ಮಾಡಾತಿಲ್ಲ?
ಇಲ್ಲ ಬಾತ್ರೂಮ್ನಾಗ ಕುಂತಿದ್ದೆ ಅಲ್ಲಿ.
ಹಾ ಬಾತ್ರೂಮ್ನಾಗ ಕುಂತಿ?
ಹಾ.
ಏನ್ ಕೆಲ್ಸ ಕೆಲ್ಸ ಮುಗ್ಸಾತೇನ್ ಮತ್ತ?
ಏ ಬೋಸಡಿಕೆ, ಇಡ ಫೋನ. ಎದಕ್ ಹಚ್ಚಿದ್ದೆ ಅದ್ ಮಾತಾಡ ಮೊದಲ.
ಏ ಏ ಹೋಗ್ಲಿ ಬಿಡ್ಲಿಯಪ್ಪ ಈಗ ಏನ.
ಏನಾರ ಏನಾರ ಹೇಳ್ಕೊಂತ. ಏನ್ ಹೇಳ?
ಹಾ ಅದೆಲ್ಲ ಹೋಗ್ಲಿ, ಎಲ್ಲಾರು ಹೋಗುಣ ಇವತ್ತ?
ಎಲ್ಲಿ ಮತ್ ಕೆಲ್ಸ ಇಲ್ಲ ಏನಿಂದ?
ಕೆಲ್ಸ ಇಲ್ಲ, ಕೆಲ್ಸ ಸೂಟಿ ಆಗೈತೆ, ಏನಾರು ಪ್ಲಾನಿಂಗ್ ಹಾಕಿಲ್ಲ.
ಹಾ, ಬಾ ಇಲ್ಲಿ ನಮ್ಮ ಅಡ್ಡ ಕಡೆ ಬಾ.
ಹಾ ಬರ್ಲಿ, ಬರ್ತೇನ್ ನೋಡು.
ಹಾ, ಬಾ ಬಾ.
ಹಗರಾತುಳ್ಳಿಪ್ಪ ಈಗ. ಬೇವ, ನಾ ಇಲ್ಲೇ ಹೋಗ್ ಬರ್ತೇನೆ. ಇಲ್ಲ, ರೋಯ ಕರ್ದಾನ, ಅಲ್ಲೇ ಹೋಗ್ ಬರ್ತೇನೆ. ಯಾ ಸ್ವಲ್ಪ ಈ ಸ್ವಲ್ಪ ಕೆಲ್ಸ ಐತಿ, ಹೋಗ್ ಬರ್ತೇನೆ, ತಡಿಯಲ್ಲ.
ಮಧ್ಯಾಹ್ನ ಕೂಟನ ಆಗೋಲ್ ಬಾಡೆ ನನಗ.
ಆಯ್ತು. ಇದ್ ಬಸ್ಸಿಲ್ಲ ಏನ್ಲಿಪ್ಪ, ತಲಿ ಮ್ಯಾಲೇನ ಐತಲ್ಲ ಅವನು. ಏ ತಡ್ಲೆ ಮಂಜೆ, ಎಲ್ಲೊಂಟಿ?
ಹಾ, ಕಾಲೇಜಿಗೆ.
ಕಾಲೇಜ್?
ಹಾ.
ಏ ಕಾಲೇಜ್ ಹೋಗಿ ಯಾವ ಉದ್ದಾರ ಆಗ್ಯಾನ್ಲಿ?
ಏ ನಿಮ್ ಕೂಡ ಕುಡ್ರ ಹಳ್ಳಾಡ್ದಕ್ಕೇನ್ ಲೇಪ.
ಅಲ್ಲಿ ಕೇಳ, ಇವತ್ ಒಂದ್ ದಿವ್ಸ ಸೂಟಿ ಮಾಡ, ಎಲ್ಲಾರ ಹರ್ಗಾಡಕ್ ಹೋಗುನ.
ಹಾ ಹಾ ಹಾ.
ಮನ್ನಿ ಇವ್ ರೋಯಾನು ಅಲ್ಲಿ ಕುಂತಾನ.
ಏ ಬ್ಯಾಡ್ಲಿಪ್ಪ, ನಮ್ಮ ಮನ್ಯಾಗ ಬೈತಾರ.
ಏನ್ಲೇ ಇನ್ನು?
ಏ ಸುಮ್ನೆ ಇರ್ಲಿಪ್ಪ, ಕಾಲೇಜಿಗೆ ಹೋಗ್ಬೇಕನಾ.
ಹೋಗಪ್ಪ ಹೋಗ, ನನಗ ಅಲ್ಲಿ ಮಟರ ಬಿಡ್ತೇನೆ, ನಡಿ.
ಹ್ಮ್, ಬಾ ಹತ್ತ.
ಅಲ್ಲಲ್ಲಿ ಕಾಲೇಜಿಗೆ ಹೋಗಿ ಯಾವ ಉದ್ಧಾರ ಆಗ್ಯಾನ ಹೇಳಲೇ ನೀ?
ಏ ನಮ್ಮಪ್ಪ ಬಡಿತಾನ್ಲೇಪ್ಪ.
ಎದಕ್ಲೆ ಮಿಸ್ತ್ರಿ ಎದಕ್ ಸೂಟಿ ಮಾಡ್ಸಿದ?
ಏಪ ಉಸುಕ್ ಬಂದಿಲ್ಲ ಅಂತ ಲೇಪ, ಅದಕ್ಕ ಬರೀ ಸೂಟಿನೂ ಮಾಡ್ಸತಾನಪ್ಪ ಇದತ್ತಾಗ.
ಎಂತ ಮಿಸ್ತ್ರಿ ನಿಂದ, ಒಂದ್ ವಾರ ಕರೀತಾನ, ಒಂದ್ ವಾರ ಸೂಟಿ ಕೊಡ್ತಾನ.
ಅದಕ್ಕ ಕಿಶನ್ಯಾಗ ರೊಕ್ಕ ನಿಲ್ಲಾತಿಲ್ಲಪ್ಪ.
ಮತ್ ಬ್ಯಾರೆ ಮಿಸ್ತ್ರಿ ಕಡೆ ಹೋಗ್ಬೇಕಿಲ್ಲ.
ನನ್ನಂತವಂಗ ಯಾರ್ ಕೆಲ್ಸಕ್ ತಗೋಬೇಕ್ ತಗೋ.
ಅವತ್ ತಗೋ, ನಿನ್ನಂತಂಗ ಯಾರ್ ತಗೋಬೇಕ? ಅದ್ ಹೋಗ್ಲಿ, ಈಗ ಏನ್ ಮಾಡೋಣ?
ಈಗ ಎಲ್ಲಾರು ಪಾರ್ಟಿ ಮಾಡೋಣಂತ ಬಾ.
ಪಾರ್ಟಿ ರೊಕ್ಕ ಅದಾವ ನಿನ್ ಕಡೆ?
ಹ್ಮ್, ರೊಕ್ಕ ದೋಸ್ತ್ ನನ್ ಕಡೆ ಇಲ್ಲ.
ಮತ್ ನನ್ ಕಡೆ ಅದಾವ ನೋಡ, ಹಂಗ ಹೇಳಾಕತ್ತಿ ಬೋಸಡಿಕೆ ಇದೊಂದ.
ಈಗ ನಾ ಏನನ್ನತ್ತೆ, ನಿನ್ನ ಕಡೆನೂ ಇಲ್ಲ ನನ್ ಕಡೆನೂ ಇಲ್ಲ, ಯಾವಂಗಾರ ರೊಕ್ಕ ಇದ್ದಂಗ ಹುಡ್ಕುನಿಲ್ಲ.
ಯಾರ್ ಗಿಡ ಹೇಳ್, ನಿನ್ನ ಹೇಳ್ಬಿಡಪ್ಪ. ನಮ್ಮ ಅದ್ರೊಳಗೆ ಎಂತ ಯಾವ ಅದಾವನ?
ಆ, ಅದಾರ್ಲೆ ಒಂದಿಬ್ರು ಅದಾರ, ಏನ್ ಕಾಲೇಜ್ ಗಿಲೇಜಿಗೆ ಹೋಗ್ಯಾರೋ ಇಲ್ಲೋ ನೋಡೋಣಂತ, ವಿಚಾರ್ಸೋಣಂತ, ಅವ್ರಿಗೆ ಹಿಡಿಯೋಣಂತ. ಒಟ್ಟ ಇವತ್ತು
ಅಲ್ಲೇ ಪಟ್ ಪಟ್ ನೀರ್ ಬಿಟ್ಟ ಮನಿಗ್ ಹೋಗುಣ.
ಒಟ್ಟ ಟೊಪ್ಪಿಗೆ ಹಾಕೋದು ಅವ್ರಿಗೆ. ಏ ದೋಸ್ತ್ ಲಂಬೆ ಬಂದ ಬೆಟ್ಟ ನೋಡ್,
ಇಲ್ಲೇ ಬರಾಕತ್ತ ನಾವು, ಹೆಂಗಾರ ಮಾಡಿ ಸ್ಕೆಚ್ ಹಾಕ್ಬಿಡು ನೋಡ್ಮೆ.
ಸ್ಕೆಚ್ ಹಾಕುದ್ ನೋಡಂಗ.
ಇಲ್ಲಂಬು
ಎಲ್ಲಿ
ಏ ಬಾಲೆ
ಎದಕ್ಕೆ
ಇಲ್ಲಿ ಎರಡ್ ನಿಮಿಷ ಕೆಲ್ಸ ಐತ್ ಬಾ.
ಹೊಲಕ್ ಹೊಂಟಲ್ಲೇನಾ?
ಅವ್ರ ಏ ಬಂದ್ರ ಬಾಲೆಪ್ಪ, ಆಮೇಲೆ ನೀರ್ ಬಿಡಾಕ್ ಬರ್.
ಅಲ್ಲೇ ಏನೋ ಹೇಳತ್ತಾನ. ಏ ಹೊಲಕ್ ಹೊಂಟಲ್ಲೇ ನೀರ್ ಬಿಡ್ಬೇಕ್ ನಾ.
ಏ ನಿಮ್ ತಮ್ಮನ್ ಕೈಯಾಗ ಮೊಬೈಲ್ ಕೊಟ್ ಕಳಸ್ಲಿ, ಎರಡ ನಿಮಿಷ ಕೆಲ್ಸ ಐತಿ.
ನಮ್ಮಪ್ಪ ಬಡಿತಾನ್ಲೇ ನಂಗೆ.
ಕೊಟ್ರ ಕೊಡ್ಲಿ, ನೀ ಅವ್ನ್ ಕಳಸ್ ಮುಂದ.
ಇದ ಆತಲ್ರಿ ಲೇಪ ನಿಮ್ಮದ್. ಏ ತಗೊಂಡು ಏ ತಗೊಂಡ್ ಹೋಗ್ಲೇ, ಬಡಿತಾನ ನೋಡ್ ಮಾತ್ ನಿನಗೂ.
ಏ ಆಗುಲ್ಲ ಆಗುಲ್ಲ, ಅಪ್ಪ ಅಪ್ಪ ಮುಂದೆ ಹೇಳ್ತಾನ.
ತಗೊಂಡ್ ಹೋಗ,
ಅಪ್ಪ ಮನಿಗ್ ಬಾನಿ, ಅಪ್ಪ ಮುಂದೆ ಐತೇನ್.
ಹೋಗ್ಲೇಪ್ಪ.
ಬಾಯ್ಲಿಪ್ಪ, ಎಷ್ಟರ ಬಾವ್ ಮಾಡ್ಕೊಳಕತ್ತಿ, ಕುಂದರ್ ಬಾ ಇಲ್ಲಿ.
ಬಾ ಬಾ.
ಏನೋ ನಡ್ಕ ಹಾಕಿರ್ತಮ್ಮ ಇವತ್ ನನಗ. ಏನ್ ಪ್ಲಾನ್ ಮಾಡ್ರಿಲ್ಲ?
ಏನಿಲ್ಲ, ಹೆಂಗಾರ ಮಾಡಿ ರೋಯಾನು ಸುಟ್ಟಿ ಮಾಡ್ಯಾನ.
ಸುಟಿ ಮಾಡ ಬಿಡೋ ರಾಣಕ ಅಮಾಶ್ ಒಮ್ಮೆ ಕೆಲ್ಸಕ್ಕೆ ಹೋಕಾನೋ ಗೊತ್ತೈತ್ ನಂಗ.
ಹಾ, ಈಗ ನಾವ ನ್ಯೂ ಇಯರ್ ದಿವ್ಸನು ಪಾರ್ಟಿ ಮಾಡಿಲ್ಲ, ಅದಕ್ ಇವತ್ತೇನಾರ ಪಾರ್ಟಿ ಮಾಡೋ ನಡ್ರಿ ಅಂತೇಳಿ.
ಮಾಡಿಲ್ಲ ಅದಕ್ಕ
ಮೂರ ಮಂದಿ ಅದಾವ, ಹೋಗು ನಡ್ರಿ ಎಲ್ಲಾರ.
ಅದಕ್ಕ ಕುಂದಿರ್ತೇನೆ ಅಲ್ಲೇ ಇಲ್ಲಿ ನಮ್ ಹೊಲದ ಕಡೆ ನಾ ಬರ್ತೇನೆ, ನನ್ನ ದಾರಿ ಕಾಯ್ಕೊಂತ.
ಏ ಇಲ್ಲ, ನಮ್ಮ ಅಡ್ಡಾನ ಇದಲ್ಲ.
ಏನೋ ಮಟನ ಇದಿಲ್ಲ,
ಹಾ,
ಅಬಾ ಬಾಬಾ ಭಾರಿ ಅಡ್ಡ ಮಾಡ್ರಿ ತೋಪ.
ಈಗ ಈಗ ಹೋಗುನು ಬ್ಯಾಡ?
ಏ ಬ್ಯಾಡ್ಲಿಪ್ಪ.
ಹೋಗುನ ಬೇಡ.
ಏ ನೋಡ್ಲಿ, ನಾ ಇದು ತಗೊಂಡ್ ಬರ್ತೇನೆ ಮನಿಲಿಂತ್ರ ಸಾಮಾನ್ ಅಡಿಗೆ ಮಾಡೋದ.
ಹ್ಮ್ ಸಾಮಾನ್ ತರ್ತಿ?
ಹಾ, ಇವ್ ಉಳ್ಳಾಗಡ್ಡಿ ಪಳಾಗಡ್ಡಿ ಮನಿಲಿಂತ್ರ ತಗೊಂಡ್ ಬರ್ತಾನ.
ಹ್ಮ್ ಇವ್ ತರ್ತಾನ.
ನೀ ಚಿಕನ್ ಅಷ್ಟೇ ಸಾಕ,
ಹ್ಮ್ ಬರ್ಲ ಅಲ್ಲಿ ಅಲ್ಲಿ ಹೋಗುನ್ ಬರಿಲ್ಲ.
ಹೇಳಿದ್ ಮಾತ್ರ ಕೇಳಲಿ. ನೀ ಚಿಕನ್ ಅಷ್ಟ ಕೊಡ ಸಾಕ ನಮ್ಗ, ಅಡಿಗೆ ನಾವ್ ಮಾಡ್ಕೋತೀವಿ, ನೀ ಆರಾಮ್ ಕುಂದ್ರ ಊಟ ಮಾಡೋದ್ ಅಷ್ಟ ನೀ.
ಹ್ಮ್ ಏ ನಾವ್ ಅಲ್ಲಪ್ಪ, ನನಗ್ ಬಿಟ್ ಬಿಡ್ರಿ, ನಾ ನೀರ್ ಹಾಕಿ ಮನಿಗ್ ಹೋಕ್ಕೇನಲ್ಲ.
ನೋಡ್ಲಿ, ಯಾವಾಗಾರ ಒಮ್ಮೆ ಸಿಕ್ಕಿರ್ತೇವ, ಊಟ ಮಾಡಿ ಪದ್ಧತಿ ಆರಾಮಿಂದ ಹೇಳಿರ.
ಅಲ್ಲಿ ಈಗ ಮೂರ್ ಮಂದಿ ಯಾವಾಗಾರ ಒಮ್ಮೆ ಕುಡಿರ್ತೇವೆ.
ಹ್ಮ್ ಹ್ಮ್ ಹ್ಮ್
ಇವತ್ ನಂದು ಸೂಟಿ ಆಗೈತಿ, ಅರ್ಜುನ್ ಪಾಲ್ತು ಇರ್ತಾನೆ.
ಹ್ಮ್
ಏನಾವಲ್ಲಪ್ಪ,
ನೋಡ್ಲಿ, ವಿಚಾರ ಮಾಡ.
ಒಲ್ಲೆದಕ್ಕತ್ತಿಲೆ ಏ
ನಾವ್ ಅಲ್ಲಿ ಬಿಡ್ರಿಲ್ಲ.
ಏ ಕುಂದರ ಕುಂದರ್ಲಿ ಈಗ ಒಂದ.
ಕುಂದರ್ಲಿ.
ಏ ನಾವ್ ಅಲ್ಲಿ ಬಿಡ್ರಿಲ್ಲ.
ಹ್ಞೂ ಅನ್ಲಿ.
ಹೊಲ್ದಾಗ ನೀರ್ ನೀರ್ ಹಾಕಿ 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 ಬ್ಯಾಸರ ಹಂಗಿಲ್ಲ ನಿಂಗ್?
ಹಾ
ಇಲ್ಲ ಇಲ್ಲ
ಮನ್ಯಾಗಿಂದ ರೊಟ್ಟಿ ತಿಂದು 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 ಬ್ಯಾಸರ ಹಂಗಿಲ್ಲ?
ಇಲ್ಲ ಇಲ್ಲ.
ಚಿಕನ್ ತಿನ್ಲಿ ಅವತ್ತೆ.
ಆತ್ ಬರ್ಲಿ ಮಾಡೋಣಂತ ರೊಕ್ಕ ತರಿ ತರಿ ರೊಕ್ಕ.
ಏ ರೊಕ್ಕ ನಾ ನಾವು ಮನಿಲಿಂತ್ರ ಏನಾರ ಏನ್ ಬೇಕಾದ್ ನಾವ್ ತಗೊಂಡ್ ಬರ್ತೇವ, ನೀ ಅಷ್ಟ ಚಿಕನ್ ಅಷ್ಟ ಮಸಾಲೆ ಗಿಸಾಲೆ ಏನಾರ ತರೋ.
ಚಿಕನ್ ಅಷ್ಟೇ ತುಂಬ.
ಅಲ್ಲೇ ಎಲ್ಲಾ ರೊಕ್ಕ ನಿಂದ ಮತ್ತ ನೀವು ತಿನ್ನಾರಟನ.
ನಿಂದ ರೊಕ್ಕ
ಏ ಕೇಳಲಿ, ನಿನ್ನೂ ರೊಕ್ಕ ಹೇಳತ್ತಿಲ್ಲ ನಾವ.
ಹ್ಮ್
ನಾವ್ ಸಾಮಾನ್ ತರ್ತೇವ, ಇವ್ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ತಗೊಂಡ್ ಬರ್ತಾನ.
ಹಂಗಾದ್ರ ಅಲ್ಲೇ ಹೊಲಕ್ಕ ನೀರ್ ಹಾಕಿ ಹೋಗುಂಬರ್ರಿ, ಕೆಲ್ಸ ಮಾಡಿ ಬರ್ಲಿ ಅಲ್ಲಿ.
ಏ ಮೊದಲ ಮಾಡೋನ್ಲಿ,
ಏನ್
ಮೊದ್ಲು
ರಾತ್ರಿ ಒಂದ್ ಗಂಟೆ ಮಟ ನೀರ್ ಹಾಕೋಣಂತ
ಹಾ
ನಮ್ಮ ಅಪ್ಪ ಬೈತ ಅಲ್ಲಿ ಮತ್ತಿಲ್ಲ ಎದ್ದು ಹೋಗ್ಬಿಡ್ತಾನ ನಾ ಮತ್ತ.
ನಿಮ್ಮ ಹೊಲಕ್ಕ. ನಿಮ್ಮ ಅಪ್ಪಗ ನಾವ್ ಹೇಳ್ಕೊಂಡ್ ಸಂಭಾಳ್ಸ್ಕೊತೇವ ಆತ.
ಹಾ ಹಾ
ಆತ್ ಬರ್ರಿಪ್ಪ, ನಿಮ್ ಹಿಡ್ದ ನಿಮ್ ಇದಕ್ಕ ಕುಡಿರ್ತೀರಲ್ಲಿಪ್ಪ.
ಹ ಹೋಗುಣ. ಹಾ
ಏ ಅಲ್ಲೇ ಹೋಗೋಣ.
ಪಟ ಪಟ ನಡೀಲಿ ಲಂಬ್ಯಾ.
ತಡ್ರಿ ಒಂಟೆ ನೀ ಅವ್ವ.
ಏನಾತ?
ಏನಾತ್ಲೆ?
ಅಲ್ಲ ನಿಮ್ ಹಿಡ್ದ ರೊಕ್ಕ ನಾ ಹಾಕುದಲ್ದ ಮತ್ ಚೀಲಾನು ನಾನೇ ಹಿಡ್ಕೊಂಡ್ ಬರ್ಬೇಕ.
ಹ್ಞೂ ಮತ್ ಬಾ.
ನಿಮ್ಮ ನಿಮ್ಮ ಬರ್ಲೆ ಹಿಡ್ಕೊರ.
ಏನ್ಲೇ ಅವ?
ನಡ್ಲಿಯಪ್ಪ,
ನಡಿ ನಡಿಪ್ಪ ನಡಿ ತಾನೆ.
ಎಲ್ಲಿ ಹೋಗೋಣ್ರಿ?
ಅಲ್ಲಲೇ ಮತ್ ಮಾಡೋಣ ಅಂತ ಹೇಳಿ ಎಲ್ಲಿ ಹೋಗುಣ್ಲಿ ಅಂತ ಕೇಳ್ತಿಯಲ್ಲೇ, ಎಲ್ಲಾರ ಹುಡ್ಕೊಂಡ.
ಇಲ್ಲಿ ಒಳಗ್ ನಡಿ, ಮಸ್ತ್ ಐತಿ ಜಾಗ.
ಬಾಬಾ ಇಲ್ಲೇ ಒಳಗ್ ನಡಿ ಇಲ್ಲೇ.
ಎಲ್ಲಿ ಇಲ್ಲೇ ಮಾಡೋಣ್ರಿ?
ಹ್ಮ್ ಇಲ್ಲ ಇನ್ ಎಲ್ಲಿ ಹೊಕ್ಕಿ ನೋಡ ಮತ್ ಮಾಡಲೇ.
ಏ ಇಲ್ಲೇ ಹಾ ನಡ್ರಿ.
ಯಾವಲೇವ ಲೇ ಏನಾರ ಕೆಲಸ ಮಾಡಲೇ ಕುಂತಲ್ಲ ಹುಡುಗಿ ಕೂಡ ಮಿಸೇಜ್ ಮಾಡ್ಕೊಂತ
ಏ ತಗೋಯ್ದ ಚಿಕನ್ ತೊಳಿ ಪಟ ಪಟ ತಗೋಯ್ದ ಡಬ್ರಿ ಕುಂತ ಬಿಡ್ತಿ.
ಏನ್ರಲೇಪ ಒಂದಿಟ್ಟು ಕುಂದ್ರಾಕ್ ಬಿಡಾತಿಲ್ಲ.
ಏನ್ ಕುಂದರ್ತಿಲೆ?
ನಾ ಕಟ್ಗಿ ಮುರ್ಕೊಂಡ
ಅವ್ರ ರೊಕ್ಕ ಹಾಕ್ದವ್ ಕೆಲ್ಸ ಮಾಡತ್ತ, ನಿನ್ಗೆಂದ ಆಡಿಲೆ?
ಒಟ್ನ ಒಂದಿಟ್ಟು ಕುಂದ್ರಬಾರ್ದ.
ಕುಂದಿರ್ತಾನ ಅಂತ ಕುಂದಿರ್ತಾನ ಹುಡುಗಿ ಜೊತೆ ಮೆಸೇಜ್ ಮಾಡ್ಕೊಂತ ಕೆಲಸ ಮಾಡಲೇ.
ಮಾಡ್ತಾನ ತಗೋ. ತುಂಬಾ ನೀರಾಕ್. ಏ ಇನ್ನೂ ಕೋಳ್ಯಾಗ ಜೀವ ಐತಿ.
ಜೀವ ಐತಿ. ಏ ಮುಕ್ಕಳಿ ಮುಚ್ಕೊಂಡ್ ತಳಿಲೆ.
ತಡಿ ತಡಿ ತಡಿ.
ಕುಂತ ನೋಡಿ ಚಾಲು ಆತ್ ನೋಡಿ ಲೇ ಕೆಲಸ ಮಾಡಲೇ.
ಎಣ್ಣೆ ಹಾಕ್ಲಿ ಪಟ್ಟನ ಬಿಡ, ಕಡ್ಗಿ ಹಾಕ್ ಒಂದೆರಡ.
ಅಲ್ಲೇ ಅದರ ಆತ್ಲೇ.
ಕಟ್ಟಿಗೆ ಮುರಿದ ಹಾಕ್ರಲಿ.
ಕಟ್ಟಿಗೆ ಹಾಕಲೆ ಮುರಿದೆ.
ಕಟ್ಟಿಗೆ ಹಾಕ್, ಪಟ್ಟನ ಕಟ್ಟಿಗೆ ಹಾಕ.